ಹಾಯ್ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಬನ್ನಿ, ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಇಸ್ತಾನ್ಬುಲ್ನಲ್ಲಿರುವ ಸುಲ್ತಾನ್ ಅಹ್ಮದ್ ಮಸೀದಿಯನ್ನು ಜನಪ್ರಿಯವಾಗಿ ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಹಸಿರು ಮಸೀದಿ, ಆಪ್ಷನ್ ಬಿ ನೀಲಿ ಮಸೀದಿ, ಆಪ್ಷನ್ ಸಿ ಕೆಂಪು ಮಸೀದಿ, ಆಪ್ಷನ್ ಡಿ ಹಳದಿ ಮಸೀದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ ಮಸೀದಿ. ಇಸ್ತಾನ್ಬುಲ್ನಲ್ಲಿರುವ ಸುಲ್ತಾನ್ ಅಹಮದ್ ಮಸೀದಿಯನ್ನು ಜನಪ್ರಿಯವಾಗಿ ನೀಲಿ ಮಸೀದಿ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಪನಾಮದಲ್ಲಿರುವ ಪನಾಮಾ ಕಾಲುವೆ ಮಾನವ ನಿರ್ಮಿತ 77 ಕಿಲೋಮೀಟರ್ ಜಲಮಾರ್ಗವನ್ನು ಎಲ್ಲಿ ಸಂಪರ್ಕಿಸುತ್ತದೆ? ಆಪ್ಷನ್ ಎ ಅಟ್ಲಾಂಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರ, ಆಪ್ಷನ್ ಬಿ ಅಟ್ಲಾಂಟಿಕ್ ಸಾಗರ ಮತ್ತು ಆರ್ಕಿಡ್, ಆಪ್ಷನ್ ಸಿ ಆರ್ಕಿಡ್ ಸಾಗರ ಮತ್ತು ಅಂಟಾರ್ಟಿಕ್ ಸಾಗರ, ಆಪ್ಷನ್ ಡಿ ಪೆಸಿಫಿಕ್ ಮಹಾಸಾಗರ ಮತ್ತು ಆರ್ಕಿಡ್ ಸಾಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಟ್ಲಾಂಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರ. ಪನಾಮದಲ್ಲಿರುವ ಪನಾಮಾ ಕಾಲುವೆ ಮಾನವ ನಿರ್ಮಿತ 77 ಕಿಲೋಮೀಟರ್ ಜಲಮಾರ್ಗವನ್ನು ಅಟ್ಲಾಂಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರದಲ್ಲಿ ಸಂಪರ್ಕಿಸುತ್ತದೆ. ಮುಂದಿನ ಪ್ರಶ್ನೆ, ಹೊಸದಾಗಿ ರಷ್ಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವೆ ಒಪ್ಪಂದವಾಗಿದೆ, ಅದು ಯಾವುದು? ಆಪ್ಷನ್ ಎ ಜಾಗತಿಕ ತಾಪಮಾನ, ಆಪ್ಷನ್ ಬಿ ಜಾಗತಿಕ ಬಡತನ, ಆಪ್ಷನ್ ಸಿ ಪರಮಾಣು ಶಸ್ತ್ರಾಸ್ತ್ರಗಳು, ಆಪ್ಷನ್ ಡಿ ಬಾಹ್ಯಾಕಾಶ ಪರಿಶೋಧನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪರಮಾಣು ಶಸ್ತ್ರಾಸ್ತ್ರಗಳು. ಹೊಸದಾಗಿ ರಷ್ಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವೆ ಒಪ್ಪಂದವಾಗಿದೆ, ಅದು ಪರಮಾಣು ಶಸ್ತ್ರಾಸ್ತ್ರಗಳು ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ಮಳೆಬಿಲ್ಲು ರಾಷ್ಟ್ರ ಎಂದು ಕರೆಯಲಾಗುತ್ತದೆ? Option A Japan, option B Norway, option C Netherlands, option D Dakshina Africa. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾ ದೇಶವನ್ನು ಮಳೆಬಿಲ್ಲು ರಾಷ್ಟ್ರ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ವಿಶ್ವದ ಪ್ರಮುಖ ಒಪ್ಪಂದ NATO ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಯಾವ ವರ್ಷದಲ್ಲಿ ಸಹಿ ಹಾಕಲಾಯಿತು? ಆಪ್ಷನ್ ಎ 1941, ಆಪ್ಷನ್ ಬಿ 1945, option C 1949, option D 1953. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 1949. ವಿಶ್ವದ ಪ್ರಮುಖ ಒಪ್ಪಂದ NATO ಉತ್ತರ ಅಟ್ಲಾಂಟಿಕ್ ಒಪ್ಪಂದವನ್ನು 1949ರಲ್ಲಿ ಸಹಿ ಹಾಕಲಾಯಿತು.
ಮುಂದಿನ ಪ್ರಶ್ನೆ, ಮಾಲ್ಡೀವ್ಸ್ ಏಷ್ಯಾದ ಒಂದು ದೇಶ, ಸರಿಸುಮಾರು ಎಷ್ಟು ದ್ವೀಪಗಳನ್ನು ಒಳಗೊಂಡಿದೆ? Option A 1100, option B 1152, option C 1192, option D 1212. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 1192. ಮಾಲ್ಡೀವ್ಸ್ ಏಷ್ಯಾದ ಒಂದು ದೇಶ, ಸರಿಸುಮಾರು 1192 ದ್ವೀಪಗಳನ್ನು ಒಳಗೊಂಡಿದೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಅತ್ಯಂತ ಚಿಕ್ಕ ಸಮುದ್ರ ಯಾವುದು? ಆಪ್ಷನ್ ಎ ಮೃತ ಸಮುದ್ರ, ಆಪ್ಷನ್ ಬಿ ಕೆಂಪು ಸಮುದ್ರ, ಆಪ್ಷನ್ ಸಿ ಬಾಲ್ಟಿಕ್ ಸಮುದ್ರ, ಆಪ್ಷನ್ ಡಿ ಅರಬ್ಬಿ ಸಮುದ್ರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಲ್ಟಿಕ್ ಸಮುದ್ರ. ಪ್ರಪಂಚದ ಅತ್ಯಂತ ಚಿಕ್ಕ ಸಮುದ್ರ ಬಾಲ್ಟಿಕ್ ಸಮುದ್ರ ಆಗಿದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಎತ್ತರದ ಪರ್ವತ ಎಲ್ಲಿದೆ? Option A Pakistan, option B Nepal, option C Bharat, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೇಪಾಳ. ವಿಶ್ವದ ಅತಿ ಎತ್ತರದ ಪರ್ವತ ನೇಪಾಳದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಏಷ್ಯಾ ಮತ್ತು ಯುರೋಪನ್ನು ಸಂಪರ್ಕಿಸುವ ಟರ್ಕಿಯ ಇಸ್ತಾಂಬುಲ್ನಲ್ಲಿರುವ ಸೇತುವೆಯನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಗೋಲ್ಡನ್ ಗೇಟ್ ಸೇತುವೆ, ಆಪ್ಷನ್ ಬಿ ರಾಯಲ್ ಗಾರ್ಜ್ ಸೇತುವೆ, ಆಪ್ಷನ್ ಸಿ ಬಾಸ್ಪರಸ್ ಸೇತುವೆ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಸ್ಪರಸ್ ಸೇತುವೆ. ಏಷ್ಯಾ ಮತ್ತು ಯುರೋಪನ್ನು ಸಂಪರ್ಕಿಸುವ ಟರ್ಕಿಯ ಇಸ್ತಾಂಬುಲ್ನಲ್ಲಿರುವ ಸೇತುವೆಯನ್ನು ಬಾಸ್ಪರಸ್ ಸೇತುವೆ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಸಮುದ್ರದ ಮೂಲಕ ಭಾರತವನ್ನು ತಲುಪಿದ ಮೊದಲ ಯುರೋಪಿಯನ್ ಯಾರು? Option A Columbus, option B Marco Polo, option C John Cabot, option D Vasco da Gama. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಾಸ್ಕೋಡಿಗಾಮ. ಸಮುದ್ರದ ಮೂಲಕ ಭಾರತವನ್ನು ತಲುಪಿದ ಮೊದಲ ಯುರೋಪಿಯನ್ ವಾಸ್ಕೋಡಿಗಾಮ ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಓಣಂ ಅನ್ನು ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? Option A Karnataka, option B Kerala, option C Goa, option D Tamil Nadu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಓಣಂ ಅನ್ನು ಭಾರತದ ಕೇರಳ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಅತಿದೊಡ್ಡ ರಾಷ್ಟ್ರೀಯ ಉದ್ಯಾನವನ ಯಾವುದು? ಆಪ್ಷನ್ ಎ ಹ್ಯಾಮೀಸ್ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಬಿ ಪಚ್ಮರಿ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಸಿ ಮಾನಸ್ ರಾಷ್ಟ್ರೀಯ ಉದ್ಯಾನವನ, ಆಪ್ಷನ್ ಡಿ ಕನ್ಹಾ ರಾಷ್ಟ್ರೀಯ ಉದ್ಯಾನವನ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹೆಮೀಸ್ ರಾಷ್ಟ್ರೀಯ ಉದ್ಯಾನವನ. ಭಾರತದ ಅತಿದೊಡ್ಡ ರಾಷ್ಟ್ರೀಯ ಉದ್ಯಾನವನ ಹೆಮೀಸ್ ರಾಷ್ಟ್ರೀಯ ಉದ್ಯಾನವನ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಉದ್ದದ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಂಡಿದೆ? ಆಪ್ಷನ್ ಎ ಜಮ್ಮು ಮತ್ತು ಕಾಶ್ಮೀರ, ಆಪ್ಷನ್ ಬಿ ಮಿಜೋರಾಂ, ಆಪ್ಷನ್ ಸಿ ಪಶ್ಚಿಮ ಬಂಗಾಳ, ಆಪ್ಷನ್ ಡಿ ರಾಜಸ್ಥಾನ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳವು ಅತಿ ಉದ್ದದ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಂಡ ರಾಜ್ಯವಾಗಿದೆ. ಮುಂದಿನ ಪ್ರಶ್ನೆ, ಜ್ಯಾಮಿತಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Adam Smith, option B Aristotle, option C Euclid, option D Pythagoras. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಯೂಕ್ಲಿಡ್. ಜ್ಯಾಮಿತಿಯ ಪಿತಾಮಹ ಎಂದು ಯೂಕ್ಲಿಡ್ ಅವರನ್ನು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಪಿರ್ನಾ ಮೀನು ಯಾವ ಖಂಡದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ? Option A Africa, option B Australia, option C Dakshina America, option D Antarctica. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಅಮೆರಿಕ. ಪಿರಾನ್ಹಾ ಮೀನು ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಯಾವ ನಗರವನ್ನು ಭಾರತದ ಶ್ರೀಗಂಧದ ನಗರ ಎಂದು ಕರೆಯಲಾಗುತ್ತದೆ? Option A Mysuru, option B Amaravati, option C Chandigarh, option D Bengaluru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ಮೈಸೂರು ನಗರವನ್ನು ಭಾರತದ ಶ್ರೀಗಂಧದ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕರ್ಣಾವತಿ ಭಾರತದ ಯಾವ ನಗರದ ಹಳೆಯ ಹೆಸರು? Option A Kanpur, option B Ahmedabad, option C Bengaluru, option D Nagpur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಹಮದಾಬಾದ್. ಕರ್ಣಾವತಿ ಭಾರತದ ಅಹಮದಾಬಾದ್ ನಗರದ ಹಳೆಯ ಹೆಸರು ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಲ್ಲಿದೆ? Option A Mumbai, option B Kolkata, option C Mussoorie, option D Hyderabad. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹೈದರಾಬಾದ್. ಭಾರತದ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಹೈದರಾಬಾದ್ನಲ್ಲಿ ಇದೆ.